ನಮಸ್ತೆ ಸರ್, ನಾನು ಪುಷ್ಪಾವತಿ.
ನಮಸ್ಕಾರ, ಹೇಳಿ.
ಹಾ, ನಂದು ಒಂದು ಕ್ವಶನ್ ಇದೆ ಸರ್. ಆತ್ಮ ಇಷ್ಟೆಲ್ಲ ಇ- ಆತ್ಮ ಚೈತನ್ಯ ಎಲ್ಲರಲ್ಲೂ ಒಂದೇ ಅಂತ ನಾವು ಹೇಳ್ತೀವಲ್ವಾ? ಆದ್ರೆ ಅದು ಮನಸ್ಸಿನಿಂದ ಅವ್ರದ್ದು ಬೇರೆಯವ್ರದ್ದು ವಿಕೃತಗೊಂಡಿರುತ್ತಾ ಅಥವಾ ಆ ಅಂದ್ರೆ ಬೇ ಆತ್ಮ ಚೈತನ್ಯ ಒಂದೇ ಆದ್ರೂ ಬೇರೆ ಬೇರೆ ಇದ್ರಲ್ಲಿ. ಆಮೇಲೆ ಇನ್ನೊಂದು, ಈಗ ಪ್ರೇತಾತ್ಮ ಅಂತ ಹೇಳ್ತಾರೆ ಸರ್, ಆ ಅದಕ್ಕೂ ಈ ಈ ಆತ್ಮಕ್ಕೂ ಏನ್ ಡಿಫ್ರೆನ್ಸ್?
ಹೌದು, ಗೊತ್ತಾಯ್ತು.
ಹ್ಮ್.
ಸೊ ಪ್ರೇತಾತ್ಮ ಅಂದ್ರೆ ಇನ್ನೇನು ಅಲ್ಲ, ದೇಹವನ್ನ ಬಿಟ್ಟಿರುವಂತಹ, ದೇಹವನ್ನ ತೊರೆದಂತಹ ಆತ್ಮಕ್ಕೆ, ಜೀವಕ್ಕೆ ಅದನ್ನ ಪ್ರೇತಾತ್ಮ ಅಂತ ಕರೀತಾರೆ. ಉದಾಹರಣೆಗೆ ಈಗ ನಾನು ಬದುಕಿ ಮಾತಾಡ್ತಾ ಇದ್ದೀನಿ, ಇದೆಲ್ಲ ಇದೆ. ನಾನು ದೇಹವನ್ನ ಬಿಟ್ಟೆ, ನನ್ನ ದೇಹವನ್ನ ಸುಡ್ತಾರೆ, ಇದ್ರೊಳಗಿರುವಂತಹ ಚೈತನ್ಯ ಜೀವ ಏನಾಯ್ತು ಅಂತ ಹೇಳಿದ್ರೆ ಇನ್ನೊಂದು ಜನ್ಮವನ್ನ ಪಡೀತು ಅನ್ನುವಾಗ ಆ ಇನ್ನೊಂದು ಜನ್ಮವನ್ನ ಪಡೆಯೋವರೆಗೂ, ಇನ್ನೊಂದು ದೇಹವನ್ನ ಪಡೆಯೋವರೆಗೂ ಆ ಒಂದು ಟ್ರಾನ್ಸಿಷನ್ ಟೈಮ್ ನ ಪ್ರೇತ ಅಂತ ಕರೀತಾರೆ ಅಷ್ಟೇ. ಇನ್ನೊಂದು ಕ್ವಶನ್ ಮುಖ್ಯವಾದಂತ ಪ್ರಶ್ನೆ, ಈ ಆತ್ಮ ಚೈತನ್ಯ ಒಂದೇ ಎಲ್ಲರಲ್ಲೂ ಇದು ಕೂಡ ಇದು ಬೇರೆ ಬೇರೆ ರೀತಿಯಲ್ಲಿ ಆಗತ್ತಾ? ಒಳ್ಳೆಯವರು ಕೆಟ್ಟವರು ರೀತಿಯಲ್ಲಿ ಅದಕ್ಕೆ ಏನಾದ್ರು ಅಫೆಕ್ಟ್ ಆಗತ್ತಾ? ಡೆಫಿನೆಟ್ಲಿ ಆಗಲ್ಲ. ಇದಕ್ಕೆ ಒಂದು ಎಕ್ಸಾಂಪಲ್ ಮೂಲಕ ಹೇಳ್ತೀನಿ. ಎಲ್ಲರಿಗೂ ಎಲೆಕ್ಟ್ರಿಸಿಟಿ ಗೊತ್ತು, ವಿದ್ಯುತ್ ಶಕ್ತಿ ಗೊತ್ತು. ವಿದ್ಯುತ್ ಶಕ್ತಿ ಎಲ್ಲದರಲ್ಲೂ ಹೋಗುತ್ತೆ, ಎಲ್ಲ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ಕಡೆನೂ ಹೋಗುತ್ತೆ. ಒಂದ್ರ ಒಳಗೆ ಹೋದಾಗ ತಿರ್ಗತ್ತೆ, ಒಂದ್ರೊಳಗೆ ಹೋದಾಗ ಬೆಳಗತ್ತೆ, ಒಂದ್ರೊಳಗೆ ಹೋದಾಗ ಹೀಟ್ ಆಗುತ್ತೆ. ಪ್ರತಿಯೊಂದು ಕೂಡ ಬೇರೆ ಬೇರೆ ಕೆಲಸವನ್ನು ಮಾಡ್ತಾ ಇದೆ. ಇದರಿಂದ ಎಲೆಕ್ಟ್ರಿಸಿಟಿ ಏನಾದ್ರು ಎಫೆಕ್ಟ್ ಆಯ್ತಾ? ಬಲ್ಬು ಬ್ಲಾಸ್ಟ್ ಆಗತ್ತೆ, ಫ್ಯಾನು ಓಡೋದ್ ನಿಂತು ಹೋಗುತ್ತೆ, ಎಲೆಕ್ಟ್ರಿಸಿಟಿ ನಿಲ್ಲತ್ತಾ? ಯಾವುದೇ ರೀತಿಲೂ ಇಲ್ಲ. ಹಾಗೆ ಆ ಆತ್ಮಚೈತನ್ಯ ಅನ್ನೋದು ಪ್ರತಿಯೊಂದು ಜೀವಿಯ ಒಳಗೂ ಒಳಹೊಕ್ಕಿದೆ. ಆ ವ್ಯಕ್ತಿ ಒಳ್ಳೆಯವನೇ ಆಗಿರ್ಲಿ, ಕೆಟ್ಟವನೇ ಆಗಿರ್ಲಿ, ಅದ್ಭುತವಾದಂತ ಕೆಲಸ ಮಾಡ್ಲಿ, ಆಲಸ್ಯದಿಂದಿರ್ಲಿ, ಆ ಆತ್ಮ ಚೈತನ್ಯ ಎಲೆಕ್ಟ್ರಿಸಿಟಿ ರೀತಿಯಲ್ಲಿ ಅದು ಎಲೆಕ್ಟ್ರಿಸಿಟಿ ಕೊಡತ್ತೆ. ಅದರ ಸುತ್ತ ಇರುವಂತಹ ಆ ಉಪಕರಣ ಏನ್ ಕೆಲಸ ಮಾಡ್ಬೇಕು ಮಾಡತ್ತೆ. ಆ ಉಪಕರಣಕ್ಕೆ ಶಕ್ತಿ ಇಲ್ಲ ಕೆಲಸ ಮಾಡಲ್ಲ, ಇಷ್ಟೇ ಹೊರತು ಬೇರೆದೇನೂ ಇಲ್ಲ. ಹಾಗಾಗಿ ಆತ್ಮ ಯಾವತ್ತೂ ಕೂಡ ಅಸಂಗ, ಆತ್ಮ ಯಾವತ್ತೂ ಶುದ್ಧ, ಆತ್ಮ ಯಾವತ್ತೂ ಕೂಡ ಮುಕ್ತ. ಆದ್ರೆ ಆತ್ಮವನ್ನ ತಿಳಿದಲೇ ಇರುವಂತಹ ಜೀವ ನಾನಿದ್ದೀನಲ್ಲ, ನನ್ನನ್ನ ನಾನು ಪ್ರಮೋದ್ ಅನ್ಕೊಂಡಿದೀನಿ, ನನ್ನನ್ನ ನಾನು ಈ ವ್ಯಕ್ತಿ ಅಂತ ತಿಳ್ಕೊಂಡ್ರಿಂದ ಆ ವ್ಯಕ್ತಿಯಿಂದ ಬಿಡುಗಡೆ ಮಾಡಿ ನಾನು ಒಂದು ಚೈತನ್ಯ ಅಂತ ತಿಳಿದ್ರೆ ಆ ಕ್ಷಣವೇ ಮುಕ್ತಿ. ಸೊ ಹಾಗಾಗಿ ಆತ್ಮ ಅಸಂಗ. ಧನ್ಯವಾದ.
ನಮಸ್ತೆ ಸರ್.
ನಮಸ್ಕಾರ.
ಒಂದೆರಡ್ ಮೂರು ವಿಷಯ ಇತ್ತು ಸರ್, ಒಂದೇ ಕೇಳೋ ಎಲ್ಲ ಕೇಳೋ ಗೊತ್ತಾಗ್ತಾ ಇಲ್ಲ. ನಿನ್ನೆ I am ಅಂತ ಒಂದು ವಿಷಯ ತಿಳಿಸಿದ್ರಿ. ಐ ಅಂದ್ರೆ consciousness, awareness ಅಂತಾನೂ ಹೇಳಿದ್ರಿ. ಆಮೇಲೆ ಆಮ್ ಅಂದ್ರೆ ಎಕ್ಸಿಸ್ಟೆನ್ಸ್, ಇರುವಿಕೆ ಅಂದ್ರೆ. ಹಾಗಿದ್ದಲ್ಲಿ ಈ ಕಾನ್ಶಿಯಸ್ consciousness awareness ಎರಡು ಒಂದೇನಾ ಅಂತ ಒಂದು ಸಂಶಯ ಬಂತು. ಮತ್ತೆ
consciousness consciousness ಮತ್ತು awareness ನ ಎರಡನ್ನೂ ಕೂಡ ಆ ಅಧ್ಯಾತ್ಮ ಕ್ಷೇತ್ರದಲ್ಲಿ ಸಿನಾನಿಮ್ಸ್ ಆಗಿ ಉಪಯೋಗಿಸ್ತಾರೆ.
ಓಕೆ.
ಆದ್ರೆ ಸೈಕಾಲಜಿ ಸೈಕಲಾಜಿಕಲ್ ಆಗಿ ಹೋದಾಗ ಬೇರೆ ಬೇರೆ ಇರುತ್ತೆ. ನೀವು ಸೈಕಲಾಜಿಕಲ್ ಹೋದಾಗ awareness ಅಂದಾಗ awareness ಆಫ್ ಮೈಂಡ್ ಅಂತ ಬರುತ್ತೆ, consciousness ಅಂತ ಹೋದಾಗ ಬೇರೆ ರೀತಿಯಲ್ಲಿ ಬರುತ್ತೆ.
ಓಕೆ. ಹ್ಮ್.
ಆದ್ರೆ ಈ ಅಧ್ಯಾತ್ಮ ಕ್ಷೇತ್ರದಲ್ಲಿ Vedanta ದಲ್ಲಿ ಉಪಯೋಗಿಸುವಾಗ ಅನ್ವರ್ಥವಾಗಿ ಉಪಯೋಗಿಸ್ತಾರೆ, ವ್ಯತ್ಯಾಸ ಏನ್ ಜಾಸ್ತಿ.
ಆಮೇಲೆ ಸೂರ್ಯನ ಬಗ್ಗೆ ನೀವು ತಿಳಿಸ್ತಾ ಹೋದ್ರಿ. ಆ ಸೂರ್ಯನನ್ನ ನೋಡ್ಲಿಕ್ಕೆ ಸೂರ್ಯನ ಬೆಳಕಿನಿಂದ ನಾವೆಲ್ಲವನ್ನು ನೋಡ್ತೀವಿ, ಆದ್ರೆ ಸೂರ್ಯನನ್ನ ನೋಡ್ಲಿಕ್ಕೆ ನಮಗೆ ಟಾರ್ಚ್ ಬೇಕಾ ಅಥವಾ ಇನ್ನೊಂದು ಸಾಧನ ಬೇಕಾ ಅಂತ ಸ್ವಪ್ರಕಾಶ ಅಂತ ತಿಳಿಸಿದ್ರಿ. ಇದೇನಾ ಭಗವಾನ್ ಬುದ್ಧರು ಅಪೋದೀಪೋಭವ ಅಂತ ಹೇಳಿದ್ದು ಇದೇನಾ ಅಂತ ಒಂದು ಬಂತು.
ನನಗೆ ಆ ಅಧ್ಯಯನ ಮಾಡಿಲ್ಲಮ್ಮ, ನಾನು ಅದ್ರ ಬಗ್ಗೆ ಕಮೆಂಟ್
ಓಕೆ ಓಕೆ. ಆಮೇಲೆ ಈ ಪ್ರಮೇಯ ಅಂತ ಬಂದಾಗ ಹಲವಾರು ಸರಿ ನಾವು ಮಾತಾಡುವಾಗ ನನ್ನ ಪ್ರಮೇಯ ಇಲ್ದೇನೆ ಅದ್ ನಡೀತು ಅನ್ನುವಂಥದ್ದು ಉಪಯೋಗಿಸ್ತೀವಲ್ಲ, ಅಲ್ಲಿನ ಪ್ರಮೇಯ.
ಅಲ್ಲೂ ಅಷ್ಟೇ ಸೇಮ್ ಸೇಮ್ ತಿಳಿದ ನನ್ನ ತಿಳಿದಂತಹ ವಿಷಯದ ಪ್ರಕಾರ ಪ್ರಮೇಯ ಅಂತಂದ್ರೆ ಇಲ್ಲೂ ಏನು ಪೆನ್, ಇದನ್ನ ಪ್ರಮೇಯ, ಇದು ತಿಳಿದಂತಹ ವಿಷಯ.
ಎಸ್. ಹ್ಮ್ ಹ್ಮ್ ಹ್ಮ್
ನಾನು ಯಾರ ಹತ್ರ ಹಂಗೆ ಮಾತಾಡುವಾಗ ಕೂಡ ನನ್ನ ನನ್ನ ತಿಳುವಳಿಕೆಯ ಪ್ರಕಾರ ಅಂತ ಮಾತಾಡ್ತೀವಿ,
ಹ್ಮ್ ಎಸ್. ಓಕೆ.
ವ್ಯಾವಹಾರಿಕವಾಗಿ ಉಪಯೋಗಿಸ್ತೀವಿ.
ಆಮೇಲೆ ಎರಡು ದಿವಸದ ಹಿಂದೆ ನೀವು ತಿಳಿಸ್ತಿದ್ದಾಗ ನನಗೆ ಹೇಗೆ ನಾಲೆಡ್ಜ್ ನನಗಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂತಾನು ನಾನು ಪ್ರಶ್ನೆ ಕೇಳಿದ್ದೆ. ಅದರ ಜೊತೆ ಜೊತೆಗೆ knowledge, if I have knowledge ಅಂದ್ರೆ ನಾನು ಕೇಳಿದ ತಕ್ಷಣ ಅದನ್ನ ಹೇಳೋ ಹಾಗಿರ್ಬೇಕು, ಅದನ್ನ ತಿಳಿಸುವ ಹಾಗಿರ್ಬೇಕು.
ಹಾಗೇನು ಹಾಗೇನು ಇರೋದಿಲ್ಲ.
ಹಾ.
ಅಂದ್ರೆ ಅದೇ ಆ, ಸಾಮಾನ್ಯವಾಗಿ ಹೌದು, ನನಗಿರುವಂತ ನಾಲೆಜ್ ನ ನಾನು ಹೇಳೋದಕ್ಕೆ, ಎಕ್ಸ್ಪ್ರೆಸ್ ಮಾಡೋದಕ್ಕೆ, ವಿಷಯವನ್ನ ತಿಳಿಸೋದಕ್ಕೆ ಇರ್ಬೇಕು, ಅದು ಸಾಮಾನ್ಯವಾಗಿ.
ಹ್ಮ್ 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 ಹ್ಮ್.
ಆದ್ರೆ ಅಸಾಮಾನ್ಯವಾದಂತಹ ಕೆಲವು ಸಂದರ್ಭಗಳು ಬರುತ್ತೆ. ಅವಾಗ ನನಗೆ ಹೇಳಕ್ಕಿಲ್ದಲೇ ಇರಬಹುದು, ಕಮ್ಯುನಿಕೇಶನ್ಗೆ ಮಾಡೋದಕ್ಕಿಲ್ದೇ ಇರಬಹುದು. I am convinced. ಈಗ ಉದಾಹರಣೆಗೆ ಯಾವುದೋ ಒಂದು ವಿಷಯನ ನಿಮ್ಗೆ ಆ ಈಗ ಹಲವಾರು ಜನರನ್ನು ಕೇಳಿ, ಮಕ್ಕಳುಗಳನ್ನೇ ಕೇಳಿ, ಪಾಠ ಕಲ್ತಿರ್ತಾರೆ. ಪಾಠ ಮಾಡು ಅಂದ್ರೆ ನಂಗೆ ಹೇಳ್ಕೊಡೋದಕ್ ಬರಲ್ಲ, ನನಗ್ ಗೊತ್ತಾಗಿದೆ ಅಂತ. ಅವ್ರಿಗೆ ಗೊತ್ತಾಗಿರುತ್ತೆ, ಹೇಳ್ಕೊಡೋದಕ್ ಬರ್ದಲೇ ಇರಬಹುದು, ಇನ್ನೊಬ್ರಿಗೆ ಅರ್ಥ ಮಾಡ್ಸೋದಕ್ ಬರ್ದಲೇ ಇರಬಹುದು. ಬಟ್ ಜನರಲ್ ಆಗಿ ಬರಬೇಕು ಅನ್ನೋದು ಎಸ್. ಬಟ್ ಒಬ್ಬೊಬ್ಬರಿಗೆ ಎಕ್ಸ್ಪ್ರೆಸ್ ಮಾಡುವಂತಹ, ಕಮ್ಯುನಿಕೇಟ್ ಮಾಡುವಂತಹ ಶಕ್ತಿ ಇಲ್ಲದೆ ಇರೋ ಕಾರಣ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಧನ್ಯವಾದ.
ಗುರುಗಳೇ.
ನಮಸ್ಕಾರ.
ಆ, ನಮಸ್ಕಾರ ಗುರುಗಳೇ, ನಾನು ನರಸಿಂಹನ್ ಅಂತ ಮಾತಾಡ್ತಾ ಇದ್ದೀನಿ.
ಹೇಳಿ.
I wish to know the role of emotional intelligence in Adhyatma. Emotional intelligence ಬೇಕು ಅನ್ನೋದು ಎಲ್ಲಾ ಕಡೆಯಿಂದ ಬರುತ್ತೆ. ನಾವು ಬೇರೆ ಅವ್ರನ್ನ ಸಹಪಾಠಿಗಳಿರ್ಬೋದು, ಮತ್ತೊಬ್ಬರನ್ನ ನೋಡಿದಾಗ ನೋವು, ಅವ್ರು ನೋವು ಪಟ್ಟಾಗ ನಾವು ನೋವು ಪಡ್ತೀವಿ. ಈ ಇದಕ್ಕೂ ಈ ಅಧ್ಯಾತ್ಮಕ್ಕೂ ಏನು ಲಿಂಕ್ ಇರಬಹುದು, ದಯವಿಟ್ಟು ತಿಳಿಸಿ.
ಎಮೋಷನಲ್ ಇಂಟೆಲಿಜೆನ್ಸ್ ಅಂತದ್ದು ಹೊಸ ಗೋಲೆ ಮ್ಯಾನ್ ಅನ್ನುವಂತಹ ಫಾರಿನರ್ ತಂದಿರುವಂತಹ ಪದ. ಅಂದ್ರೆ ಬರೀ ಇಂಟೆಲಿಜೆನ್ಸ್ ಇದ್ರೆ ಡ್ರೈ ಆಗತ್ತೆ, ಬರೀ ಎಮೋಷನ್ಸ್ ಇದ್ರೆ ಫ್ಯಾನಟಿಸಿಸಮ್ ಬರುತ್ತೆ. ಬರೀ ಭಾವನಾತ್ಮಕವಾಗಿರ್ಬಾರ್ದು, ಬರೀ ಬೌದ್ಧಿಕವಾಗಿರ್ಬಾರ್ದು. ಆ ಭಾವನೆಗಳನ್ನ ಡ್ರೈವ್ ಮಾಡೋದು ಬುದ್ಧಿಯಾಗಿರ್ಬೇಕು. ಅದನ್ನ ಎಮೋಷನಲ್ ಇಂಟೆಲಿಜೆನ್ಸ್ ಅಂತ ಹೇಳಿದರೆ. ಎಮೋಷನಲ್ ಇಂಟೆಲಿಜೆನ್ಸ್ ಅಲ್ಲಿ ನಾಲ್ಕು ಅಥವಾ ಐದು ವಿಷಯಗಳು ಬರುತ್ತೆ. ಮೊದಲನೇದು ಸೆಲ್ಫ್ awareness, ನನ್ನ ಬಗ್ಗೆ ನಾನು ತಿಳಿಯುವಂಥದ್ದು. ಎರಡನೇದು ಸೋಷಿಯಲ್ awareness, ಸುತ್ತಮುತ್ತ ಸಮಾಜದ ಬಗ್ಗೆ ತಿಳಿಯುವಂಥದ್ದು. ಮೂರನೇದು ಎಂಪಥಿ, ಅಂದ್ರೆ ಸಹಾನುಭೂತಿ, ಯಾವುದನ್ನೇ ನೋಡಿದ್ರು. ನಾಲ್ಕನೇದು ಸ್ಕಿಲ್ಸ್, ಸೋಷಿಯಲ್ ಸ್ಕಿಲ್ಸ್ ತರದ್ದು. ಐದನೇದು ಮೋಟಿವೇಶನ್. ಈ ಐದನ್ನು ಸೇರಿಸಿದಾಗ ಆಗೋದು ಎಮೋಷನಲ್ ಇಂಟೆಲಿಜೆನ್ಸ್ ಅನ್ನುವಂತಹ ವಿಷಯ. ಇದ್ರ ಬಗ್ಗೆ ವರ್ಕ್ಶಾಪ್ಸ್ ಗಳೆಲ್ಲ ಮಾಡ್ಬೋದು. ಆದ್ರೆ ಮುಖ್ಯವಾಗಿ ಇಲ್ಲಿ ಇದು ಯಾಕೆ ಮುಖ್ಯ ಆಗತ್ತೆ ಅಂದ್ರೆ, ಅಧ್ಯಾತ್ಮದಲ್ಲಿ self awareness is very important because I should know what I am. ಇಲ್ಲಿ ಅವ್ರು ಹೇಳ್ತಾ ಇರೋದು what I am ಅಂದಾಗ ಚೈತನ್ಯದ ದೃಷ್ಟಿಯಿಂದಲ್ಲ, ವ್ಯಕ್ತಿತ್ವದ ದೃಷ್ಟಿಯಿಂದ. ನನ್ನಲ್ಲಿ ಏನ್ ಒಳ್ಳೇದಿದೆ, ಏನ್ ಕೆಟ್ಟದಿದೆ, ಯಾವ ರೀತಿ ಇಂಪ್ರೂವ್ ಆಗ್ಬೇಕು ಅಂದ್ರೆ ಸೆಲ್ಫ್ ಇಂಟ್ರೋಸ್ಪೆಕ್ಷನ್ ಮಾಡ್ಕೊಂಡು ಸೆಲ್ಫ್ ಮೋಟಿವೇಶನ್ ಅನ್ನ ಇಟ್ಕೊಂಡು ನಾನು ಹೇಗಾಗ್ಬೇಕು, ದೈವಿ ಸಂಪತ್ತನ್ನು ಉಪಯೋಗಿಸ್ಕೊಂಡು ಚಿತ್ತಶುದ್ಧಿ ಮಾಡ್ಕೊಳಕ್ ಹೆಲ್ಪ್ ಆಗುತ್ತೆ. ಸೆಕೆಂಡ್, ಸೋಷಿಯಲ್ ಸ್ಕಿಲ್ಸ್ ಮತ್ತು ಎಂಪತಿ, ಈ ಎರಡು ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂದ್ರೆ ಪರೋಪಕಾರಾರ್ಥಮಿದಂ ಶರೀರಂ ಅನ್ನುವಂತಹ ದೃಷ್ಟಿಯಿಂದ ಸೇವೆಯನ್ನ ಮಾಡಿ ನನ್ನ ಜೀವನವನ್ನ ನನಗಾಗಿ ಅಷ್ಟೇ ಅಲ್ಲದೆ ಇವತ್ತು ಹೇಳಿದ ಹಾಗೆ ಮನಸ್ಸನ್ನ ವಿಶಾಲ ಮಾಡ್ಕೊಳ್ಳುವಂತಹ ದೃಷ್ಟಿಯಿಂದ ನನ್ನ ಅಧ್ಯಾತ್ಮ ಕ್ಷೇತ್ರದಲ್ಲಿ ಮನೋವೈಶಾಲ್ಯತೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಚಿತ್ತಶುದ್ಧಿಯನ್ನ, ಅಲ್ಲಿ ಈಶ್ವರ ಬರ್ಲಿಲ್ಲ ಅಂದ್ರೆ ಯಾವ ಕಾರಣಕ್ಕೂ ಚಿತ್ತಶುದ್ಧಿ ಆಗಲ್ಲ, ಭಗವಂತ ಅನ್ನುವಂತ ವಿಷಯ ಬರ್ಲಿಲ್ಲ ಅಂದ್ರೆ. ಆದ್ರೆ ಒಳ್ಳೆಯ ವ್ಯಾಲ್ಯೂಸ್ ಗಳಿರೋದ್ರಿಂದ ಫೈನ್ ಅನ್ನುವಂತ ದೃಷ್ಟಿಯಿಂದ, ಮನೋವೈಶಾಲ್ಯತೆಯನ್ನ ಬೆಳೆಸೋ ದೃಷ್ಟಿಯಿಂದ ಮತ್ತು ನನ್ನನ್ನ ಅರ್ಥ ಮಾಡ್ಕೊಂಡು ಒಳ್ಳೆಯವನಾಗುವಂತ ದೃಷ್ಟಿಯಿಂದ ಇದು ಮನುಷ್ಯನನ್ನ ಮೌಲ್ಯಯುತನಾಗಿ ಮಾಡಿ ಮನುಷ್ಯನನ್ನಾಗಿ ಮಾಡುತ್ತೆ. ಅಲ್ಲಿಂದ ಮನುಷ್ಯತ್ವ, ಮನುಷ್ಯತ್ವದಿಂದ ದೈವತ್ವಕ್ಕೆ ಹೋಗುವಂಥದ್ದು. ಹಾಗಾಗಿ ಇದು ಸ್ಟೆಪ್ಪಿಂಗ್ ಸ್ಟೋನ್ ಅಂತ ಇಟ್ಕೋಬಹುದು.
ನಮಸ್ತೆ ನಮಸ್ತೆ ಪ್ರಮೋದ್ ಜಿ.
ಹಾ,
ಇಲ್ಲಿ ಯೂಟ್ಯೂಬ್ ಅಲ್ಲಿ ಪ್ರಶ್ನೆ ಇದೆ, ವಾಣಿವಲ್ಲಿ ಅಂತ ಕೇಳ್ತಾ ಇದ್ದಾರೆ. ಇದು ಮನಸ್ಸು ಮತ್ತು ಇಂದ್ರಿಯದ ಮತ್ತು ಅದರ ಕೆಲಸಗಳಿಗೆ ಕನ್ಫ್ಯೂಷನ್ ಇದೆ, ಎಲ್ಲದೂ ಮನಸ್ಸಿನಿಂದನೇ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ, ಸ್ವಲ್ಪ ಕ್ಲಿಯರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮನಸ್ಸು, ಇಂದ್ರಿಯ ಮತ್ತು ಅದರ ಕೆಲಸಗಳ ಬಗ್ಗೆ ಎಕ್ಸಾಂಪಲ್ಸ್ ಕೊಡಿ, ಎಲ್ಲವೂ ಮನಸ್ಸಿನಿಂದನೇ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ, ಇದಕ್ಕೆ ಕ್ಲಾರಿಟಿ ಕೊಡಿ ಅಂತಿದ್ದಾರೆ. ಯಾವುದೇ ರೋಲ್ ಇಲ್ಲ ಅಂದ್ಮೇಲೆ ನಾವು ಬರೀ ಮನಸ್ಸನ್ನೇ ಯೂಸ್ ಮಾಡ್ಬೋದಲ್ಲ ಅಂತ ಕೇಳ್ತಾ ಇದ್ದಾರೆ.
ಸೊ ಆತ್ಮಕ್ಕೆ ಯಾವುದು ರೋಲ್ ಇಲ್ಲ ಅಂದ್ರೆ ಮನಸ್ಸೇ ಉಪಯೋಗಿಸಬಹುದಲ್ವಾ? ಆಯ್ತು, ಆದ್ರೆ ಮನಸ್ಸು ಜಡ, ಮನಸ್ಸು ಆಕ್ಟಿವೇಟ್ ಆಗಬೇಕು ಅಂದ್ರೆ ಅದಕ್ಕೆ ಶಕ್ತಿ ಬೇಕಲ್ಲ. ಈಗ ಉದಾಹರಣೆಗೆ ನಾನೇ ಯಾವಾಗ್ಲೇ ಕೊಟ್ಟಂತ ಎಕ್ಸಾಂಪಲ್ ಬಲ್ಬ್ ತಗೋಣ. ಬಲ್ಬ್ ನಲ್ಲಿರುವಂತಹ ಹೊರಗಿನ ಆ ಗುಂಡೇನಿದೆ ಅದನ್ನ ದೇಹ ಅಂತ ಅನ್ಕೊಳ್ಳಿ. ಒಳಗಿರುವಂತಹ ಒಂದು ಟಂಗ್ಸ್ಟನ್ ಫಿಲಮೆಂಟ್ ಇದೆಯಲ್ಲ ಅದನ್ನ ಮನಸ್ಸು ಅಂತ ಅನ್ಕೊಳ್ಳಿ. ಅನ್ಕೊಳ್ಳೋದಕ್ಕೆ ಎಕ್ಸಾಂಪಲ್ಗೆ ಮನಸ್ಸಿದೆಯಲ್ಲ, ಹಾಗಾದ್ರೆ ಎಲೆಕ್ಟ್ರಿಸಿಟಿ ಬೇಡವಲ್ಲ ಅಂತಂದ್ರೆ ಆ ಟಂಗ್ಸ್ಟನ್ ಫಿಲಮೆಂಟ್ ಇಂದ ಆಗತ್ತಾ? ಆ ಟಂಗ್ಸ್ಟನ್ ಫಿಲಮೆಂಟ್ಗೂ ಕೂಡ ಚೈತನ್ಯವನ್ನ ಕೊಡ್ತಾ ಇರೋದು ಯಾವುದು ಅಂದ್ರೆ ಚೈತನ್ಯ.
ವಿದ್ಯುತ್ ಶಕ್ತಿನ ಅಲ್ಲಿ ಹೆಂಗೆ ವಿದ್ಯುತ್ ಕೊಡ್ತಾ ಇತ್ತು ಹಾಗೆ ಹಾಗೆ ಇಲ್ಲೂ ಕೂಡ ಮನಸ್ಸು ಮನಸ್ಸಿನ ಕೆಲಸವನ್ನ ಮಾಡಕ್ಕೆ, ದೇಹ ದೇಹ ಕೆಲಸವನ್ನ ಮಾಡೋದಕ್ಕೆ, ಇಂದ್ರಿಯಗಳು ಇಂದ್ರಿಯ ಕೆಲಸ ಮಾಡೋದಕ್ಕೆ, ಎಲ್ಲದಕ್ಕೂ only only source of all activities is Chaitanya. So ಹಾಗಾಗಿ ಆತ್ಮವಿಲ್ಲದೆ ಹೋದ್ರೆ ಅದನ್ನ ಅಸ್ಯೂಮೇ ಮಾಡಕ್ಕಾಗಲ್ಲ. ನಾನಿಲ್ಲದ ಸಮಯವೇ ಇಲ್ಲ. ಆದ್ರೆ ಹೈಪೋಥೆಟಿಕಲ್ ಆಗಿ ಮಾಡಿದ್ರೆ ಆತ್ಮವಿಲ್ಲದೆ ಹೋದ್ರೆ ಏನೂ ಕೆಲಸ ನಡೆಯೋದು. ಆತ್ಮವಿದ್ದಾಗ ಮಾತ್ರ ಎಲ್ಲವೂ ನಡೆಯುತ್ತೆ. ಉದಾಹರಣೆಗೆ ಹೈಪೋಥೆಟಿಕಲ್ ಆಗಿ ಅನ್ನೋ ದೃಷ್ಟಿಯಿಂದ ಈಗ ನೋಡಿ, ದೇಹ ಬಿದ್ದಿರತ್ತೆ, ಅಲ್ಲಿ ದೇಹ ಎಲ್ಲ ಇದೆ, ಆದ್ರೆ ಚೈತನ್ಯ ಇಲ್ಲ. ಚೈತನ್ಯ ಇಲ್ಲದ ಕಾರಣ ಅದನ್ನ ಶವ ಅಂತ ಕರೀತಾರೆ. ಅದನ್ನೇ ಕೇನೋಪನಿಷತ್ ಹೇಳುತ್ತೆ, ಇಂದ್ರಿಯಗಳ ಫಂಕ್ಷನಾಲಿಟಿ ಏನು ಅಂತ. ಒಳ್ಳೆ ಪ್ರಶ್ನೆ. ಇಂದ್ರಿಯಗಳು ಒಂದೊಂದೇ ಫಂಕ್ಷನ್ ಮಾಡುತ್ತೆ, ಮನಸ್ಸು ಎಲ್ಲ ಫಂಕ್ಷನ್ ಮಾಡುತ್ತೆ. ಉದಾಹರಣೆಗೆ ಕಣ್ಣು ನೋಡತ್ತೆ ಮಾತ್ರ, ಅದರ ರೂಪ ಕಣ್ಣು ಕಣ್ಣು ಹೇಗೆ ಅಂತಂದ್ರೆ it's an inlet pipe ತರ, ಅದ್ರ ಹೋಗಿ ಸೇರೋದು ಯಾವ್ದು ಟ್ಯಾಂಕ್ಗೆ, ಅಲ್ಲಿ ಹೋಗತ್ತೆ. ಕಿವಿ ಕೇಳಿಸತ್ತೆ, ಅಲ್ಲಿಂದ ಇನ್ಪುಟ್ ತಗೊಳತ್ತೆ, ಒಳಗ್ ಪ್ರಾಸೆಸ್ ಕಳಿಸತ್ತೆ. ಮೂಗು ಸ್ಮೆಲ್ ಅನ್ನ ಪ್ರಾಸೆಸ್ಗೆ ಕಳಿಸತ್ತೆ. ಎಲ್ಲ ಇನ್ಪುಟ್ಗಳು. ಆದ್ರೆ ಮನಸ್ಸು ಅಂತಿದೆಯಲ್ಲ ಅದು ಅದು ಜ್ಞಾನ ಜನಕದ ಭೂಮಿ. ಅಲ್ಲಿ ಹೋದಾಗ ಅಲ್ಲಿ ಒಂದು ಫಾರ್ಮೇಶನ್, ಥಾಟ್ ಫಾರ್ಮೇಶನ್, ವೃತ್ತಿಯಾಗಿ ಅಲ್ಲಿ ಗೊತ್ತಾಗತ್ತೆ, ಹಾ ಇದು ಜ್ಞಾನ ಅಂತ. ಹಾಗೆ ಆ ಒಂದೇ ಮನಸ್ಸಿನಲ್ಲಿ ನಿಮಗ್ ನಾಲ್ಕು ಗೊತ್ತಾಗತ್ತೆ, ಐದು ಗೊತ್ತಾಗತ್ತೆ. ಅಂದ್ರೆ ಕಾಣೋದು, ಕೇಳಿಸ್ಕೊಳ್ಳೋದು, ಸ್ಮೆಲ್ ಮಾಡೋದು, ಟಚ್ ಮಾಡೋದು, ಟೇಸ್ಟ್ ಮಾಡೋದು, ಎಲ್ಲವೂ ಎಲ್ಲಿ ಗೊತ್ತಾಗತ್ತೆ? ಮನಸ್ಸಿನಲ್ಲಿ. ಸೊ ಹಾಗಾಗಿ ಅದನ್ನ ಅಂತಃಕರಣ ಅಂತಾರೆ, ಇದನ್ನ ಬಾಹ್ಯಕರಣ ಅಂತಾರೆ. ಇದೆಲ್ಲವೂ ಕೂಡ ಹೊರಗಿನ ವಸ್ತುಗಳನ್ನ ಮಾಡ ನೋಡಕ್ ಮಾತ್ರ ಸಾಧ್ಯ. ಇದು ಹೊರಗಿನ ವಸ್ತುಗಳನ್ನ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಒಳಗಿನ ವಸ್ತುಗಳನ್ನ ಇಂಟ್ರೋಸ್ಪೆಕ್ಷನ್ ಟೈಮ್ ನಲ್ಲಿ ಕೂಡ ಮಾಡ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಒಂದು ಸ್ಥೂಲ ಅಂದ್ರೆ ಗೋಳಕಗಳು, ಇಂದ್ರಿಯಗಳು ಆಕ್ಚುಲಿ ಹೇಳ್ಬೇಕು ಅದು ಸೂಕ್ಷ್ಮವೇ, ಅದರ ಶಕ್ತಿ ಸೂಕ್ಷ್ಮವೇ, ಆದ್ರೆ ಇದು ಅತಿ ಸೂಕ್ಷ್ಮ. ಹಾಗಾಗಿ ಇಲ್ಲಿ ನಾವು ತಿಳ್ಕೊಳ್ಳುವಂತ ಮುಖ್ಯವಾಗಿ ಅಂದ್ರೆ ಇದೆಲ್ಲ ಜ್ಞಾನವನ್ನ ಕೊಡೋದಕ್ಕಿರುವಂತ ಇನ್ಪುಟ್, ಆದ್ರೆ ಅದು ಜ್ಞಾನದ ಪ್ರಾಸೆಸಿಂಗ್ ಯೂನಿಟ್. ಆ ನಿಮಗೆ ಸಿಂಪಲ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ಕೀಬೋರ್ಡು, ಮೌಸು ಇದೆಲ್ಲವೂ ಕೂಡ ಹೇಗೆ ಅಂದ್ರೆ ಆ ನಮ್ಮ ಇದ್ರ ತರ ಏನು ಕಣ್ಣು ಕಿವಿ ಮೂಗುಗಳ ತರ. ಸಿ ಪಿ ಯು ಅಂತ ಏನ್ ಹೇಳ್ತೀವಿ, ಪ್ರಾಸೆಸರ್ ಅಂತ ಏನ್ ಹೇಳ್ತೀವಿ, ಅದು ಮೈಂಡ್ ತರ. This is the difference. ಇನ್ಯಾವ್ದಾದ್ರು ಪ್ರಶ್ನೆ ಬಂದಿದ್ರೆ ತಗೊಳ್ಬಹುದು, ಇಲ್ಲ ಭಾನುಮತಿನವರೇನೋ ಹ್ಯಾಂಡ್ ರೈಸ್ ಮಾಡಿದ್ದಾರೆ.
ನಮಸ್ತೆ ಸರ್.
ನಮಸ್ತೆ.
ಆತ್ಮಜ್ಞಾನಿಗೆ ಚೈತನ್ಯ ಕುಂದುವುದಿಲ್ವಾ?
ಆತ್ಮಜ್ಞಾನಿ
ಚೈತನ್ಯ ಕುಂದುವುದಿಲ್ಲ, ಕಮ್ಮಿ ಆಗಲ್ವಾ ಅಂತ.
ಚೈತನ್ಯಕ್ಕೆ ಹೆಚ್ಚಾಗೋದು ಕಮ್ಮಿ ಆಗೋದು ಅನ್ನೋದು ಎಲ್ಲೂ ಇಲ್ಲ. ಅದು ಆತ್ಮಜ್ಞಾನಿ ಅಲ್ಲಲ್ಲ, ನಮ್ಮಲ್ಲೂ ಇಲ್ಲ. ಈಗ ನಿಮ್ಮಲ್ಲೂ ಆತ್ಮ ಚೈತನ್ಯ ಕುಂದಿತನೂ ಇಲ್ಲ, ಜಾಸ್ತಿನೂ ಆಗ್ತಾ ಇಲ್ಲ. ಚೈತನ್ಯ ಇದ್ದ ಹಾಗೆ ಇದೆ. ಆದ್ರೆ ಚೈತನ್ಯವನ್ನ ಹೊಂದಿರುವಂತಹ ಉಪಕರಣ ಕುಂದೋದು ಕಡಿಮೆ ಆಗೋದು ಆಗತ್ತಷ್ಟೇ.
ಈಗ ನಿಮ್ದಲ್ಲೇ ಉದಾಹರಣೆಗೆ ಇದೆ, ಒಂದೇ ಎಕ್ಸಾಂಪಲ್ ನ ಇಟ್ಕೊಂಡು ಹೇಳ್ಕೊಂಡು ಹೋಗೋದಂದ್ರೆ ಎಲೆಕ್ಟ್ರಿಸಿಟಿ ದಿನ ತಗೊಳ್ಳಿ. ಎಲೆಕ್ಟ್ರಿಸಿಟಿಯಲ್ಲಿ ಬಲ್ಬ್ಗಳೆಲ್ಲವೂ ಇದೆ, ಆ ಫ್ಯಾನ್ ಗಿನು ಎಲ್ಲವೂ ಇದೆ, ಎಲ್ಲವೂ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಒಂದು ದಿನ ನಿಮ್ಮ ಕೆ ಬಿ ಅವರು ಸಿಂಗಲ್ ಫ್ಯೂಸ್ ಮಾಡ್ಬಿಡ್ತಾರೆ. ಅವಾಗ ಏನಾಗತ್ತೆ? ಎಲ್ಲವೂ ಕಳೆಗುಂದತ್ತೆ, ಕಳೆಗುಂದಿತ್ತು. ಹಾಗೇನಾಯ್ತು? ಎಲ್ಲವೂ ಕೂಡ ಕರೆಂಟ್ ಕರೆಂಟ್ ಅದ್ರಲ್ಲಿ ಯಾವುದೂ ಇಲ್ಲ. ಕರೆಂಟ್ ಯಾವತ್ತೂ ಸೇಮೇ ಇರುತ್ತೆ. ಕರೆಂಟ್ ಅಲ್ಲಿ ಕಮ್ಮಿನೂ ಆಗಲ್ಲ, ಜಾಸ್ತಿನೂ ಆಗಲ್ಲ. ಆ ಮ್ಯಾನಿಫೆಸ್ಟೇಷನ್ ಪವರ್, ಉದಾಹರಣೆಗೆ ಒಂದು ಕ್ಯಾಂಡಲ್ ಬಲ್ಬು, ಹತ್ತು ಕ್ಯಾಂಡಲ್ ಬಲ್ಬು, ನೂರು ಕ್ಯಾಂಡಲ್ ಬಲ್ಬು ವ್ಯತ್ಯಾಸ ಇದೆ. ಇಲ್ಲಿ ಜಾಸ್ತಿ ಯಾಕೆ ವ್ಯಕ್ತ ಆಗ್ತಾ ಇದೆ ಅಂದ್ರೆ ಕರೆಂಟ್ ಜಾಸ್ತಿ ವ್ಯಕ್ತ ಆಗೋದಕ್ಕೆ ಅಲ್ಲಿ ಇದ್ದಂತಹ ಮಾಧ್ಯಮ, ಹೊರಗೆ ಇರುವಂತಹ ಬಲ್ಬ್ ಅದನ್ನ ತಡ್ಕೊಳ್ಳೋ ಶಕ್ತಿ ಇದೆ. ಇನ್ನೊಂದ್ ಕಡೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಒಂದೊಂದ್ಸರಿ ಜಾಸ್ತಿ ಆದಾಗ ಏನಾಗುತ್ತೆ? ಬ್ಲಾಸ್ಟ್ ಆಗುತ್ತೆ. ಹಾಗಾಗಿ ಚೈತನ್ಯ ಅಂತ ನೀವ್ ಯಾವ್ದನ್ನ ಹೇಳ್ತಾ ಇದೀರ ಅಂದ್ರೆ ಆಕ್ಟಿವ್ನೆಸ್, ಅದು ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಅದು ಪ್ರಾಣಕ್ಕೆ ಸಂಬಂಧಪಟ್ಟಿದ್ದು. ಅಂದ್ರೆ ನಾನು ಎಷ್ಟು ಆಕ್ಟಿವ್ ಆಗಿರ್ತೀನಿ, ಯಾವಾಗ್ಲೂ ಎಷ್ಟು ಎಂಥೂಸಿಯಾಸ್ಟಿಕ್ ಆಗಿರ್ತೀನಿ, ಎಷ್ಟು ಉತ್ಸಾಹದಿಂದ ಇರ್ತೀನಿ, ಇದನ್ನ ನೀವು ಚೈತನ್ಯವಾಗಿರೋದು ಅಂತ ಹೇಳ್ತಿದ್ರೆ. ಅದು ವ್ಯಕ್ತಿ ವ್ಯಕ್ತಿಗೆ, ಅದು ಆತ್ಮಜ್ಞಾನಿ ಅಂತಾನೆ ಅಲ್ಲ. ಆತ್ಮಜ್ಞಾನಿ ಅಲ್ಲದೆ ಯಾರು ಸ್ಪೋರ್ಟ್ಸ್ ಪರ್ಸನ್ ನೋಡಿ, ಅವ್ನು ಯಾವಾಗ್ಲೂ ಕುಣ್ಕೊಂಡು ಕುಣ್ಕೊಂಡು ಖುಷಿಯಾಗಿರ್ತಾನೆ, ಹಾಗಂತ ಅವನಲ್ಲಿ ಆತ್ಮ ಚೈತನ್ಯ ಹೆಚ್ಚಾಗ್ತಾ ಇದೆ ಅಂತ ಅಲ್ಲ. ಯಾವ್ದೋ ಒಬ್ಬ ಯೋಗಿ ನೋಡಿ ಸುಮ್ಮನೆ ಕೂತಿರ್ತಾನೆ, ಅವನಲ್ಲಿ ಚೈತನ್ಯ ಕಮ್ಮಿ ಇದೆ ಅಂತಲ್ಲ. ಚೈತನ್ಯ ಯಾವಾಗ್ಲೂ ಚೈತನ್ಯದ ರೀತಿ ಇರುತ್ತೆ. ಮನಸ್ಸು ಯಾವ ರೀತಿ ಆಕ್ಟಿವ್ ಇದೆ, ಮನಸ್ಸು ಯಾವ ರೀತಿ ಕ್ರಿಯೆಯನ್ನ ಮಾಡ್ತಾ ಇದೆ, ಅದು ಮನಸ್ಸಿಗೆ ಸಂಬಂಧಪಟ್ಟದ್ದು. ಸೊ ಮನಸ್ಸಿನಲ್ಲಿ ಏರುಪೇರುಗಳಿರ್ಬಹುದು, ಪ್ರಾಣ ಶಕ್ತಿಯಲ್ಲಿ ಏರುಪೇರುಗಳಿರ್ಬಹುದು, ಆತ್ಮ ಚೈತನ್ಯದಲ್ಲಿ ಯಾವ ಏರುಪೇರು ಇಲ್ಲ. ಅದು ಸಮಾನವಾಗಿ, ಏಕಪ್ರಕಾರವಾಗಿ, ಏಕೈಕವಾಗಿ ಇರುವಂಥದ್ದು ಅದು ಚೈತನ್ಯ. ಅದನ್ನ ತಿಳ್ಕೊಳ್ಳುವಂಥದ್ದು.